ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೆ ಇನ್ಫಾರ್ಮೇಷನ್ ಇರುವಂತಹ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ನೀವು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಇನ್ನೂ ಸಪೋರ್ಟ್ ಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನಿವತ್ತು ನಿಮಗೆ ಒಂದು ಶ್ಲೋಕ ಹೇಳ್ಕೊಡೋಣ ಅನ್ಕೋತಾ ಇದ್ದೀನಿ. ಆ ಶ್ಲೋಕ ನಿಮಗೆ ಯಾವಾಗ ಹೇಳ್ಕೊಳ್ಬೇಕು, ಆ ಶ್ಲೋಕ ಹೇಳ್ಕೊಂಡ್ರೆ ಭಗವಂತ ನಿಮ್ಮನ್ನು ಹೇಗೆ ರಕ್ಷಣೆ ಮಾಡ್ತಾನೆ, ಈ ವಿಷಯಗಳನ್ನ ನಿಮಗೆ ಇವತ್ತು ತಿಳಿಸ್ಕೊಡೋಣ ಅನ್ಕೋತಾ ಇದ್ದೀನಿ. ಈ ವಿಷಯ ತಿಳಿಸೋದಕ್ಕಿಂತ ಮುಂಚೆ ಆ ಶ್ಲೋಕ ನಿಮ್ಮನ್ನು ಹೇಗೆ ರಕ್ಷಣೆ ಮಾಡುತ್ತೆ ಅನ್ನೋದು ನೀವು ತಿಳ್ಕೊಳ್ಬೇಕಲ್ಲ. ಹಾಗಾಗಿ ನಾನಿವತ್ತು ನಿಮಗೆ ನನ್ನ ಫ್ರೆಂಡ್ ಜೀವನದಲ್ಲಿ ನಡೆದ ಒಂದು ಘಟನೆನ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ, ಆಗ ನಿಮಗೆ ಅರ್ಥ ಆಗತ್ತೆ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ, ನೀವೇ ಕೇಳಿ. ಫ್ರೆಂಡು ತುಂಬ ಆರ್ಥೋಡಾಕ್ಸ್ ಫ್ಯಾಮಿಲಿಯಿಂದ ಬಂದವಳು. ಅವರಮ್ಮ ಯಾವಾಗಲೂ ಅವಳಿಗೆ ಎಲ್ಲೇ ಹೊರಗಡೆ ಹೋಗಬೇಕಾದ್ರೂ ದೇವ್ರ ಮುಖ ನೋಡ್ಕೊಂಡು ಹೋಗು ಅಂತ ಹೇಳಿ, ನಾನು ಹೇಳಕ್ಕೆ ಅಂದ್ಕೊಂಡಿದ್ದೀನಲ್ಲ ಆ ಶ್ಲೋಕ ಹೇಳ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಿದ್ರು. ಹಾಗಾಗಿ ಅವಳಿಗೆ ಎಲ್ಲೇ ಹೋದರೂ ಆ ಶ್ಲೋಕ ಹೇಳ್ಕೊಂಡು ದೇವ್ರ ಮುಖ ನೋಡ್ಕೊಂಡು ಹೋಗ್ತಿದ್ಲು ಅವಳು. ಹೀಗೆ ದಿನನಿತ್ಯ ಓಡಾಡ್ತಿದ್ಲಲ್ಲ, ಅಂದರೆ ಹೊರಗಡೆ ಕೆಲಸ ಇರುತ್ತೆ, ಸೊ ಓಡಾಡಬೇಕಾಗತ್ತೆ. ವಿದ್ಯಾಪೀಠ ಮತ್ತು ಶಾಪಿಂಗ್ ಅಂಥೇಳಿ ಅಲ್ಲಿ ಇಲ್ಲಿ ಹೀಗೆ ಓಡಾಡ್ತಿದ್ಲು. ಒಂದು ಸತಿ ವಿದ್ಯಾಪೀಠಕ್ಕೆ ಹೋದಾಗ ಅವರ ಅಪ್ಪಂಗೆ ಪರಿಚಯ ಇದ್ದ ಒಬ್ಬ ವ್ಯಕ್ತಿ ಮಾತಾಡಿಸ್ತಾರಂತ ಅವಳನ್ನ. ಏನಮ್ಮ ಹೇಗಿದೆಯಾ, ನಿಮ್ಮ ತಂದೆ ನಂಗೆ ತುಂಬ ಪರಿಚಯ, ನೀ ಹೇಗಿದೆಯಾ, ಅವ್ರು ಹೇಗಿದ್ದಾರೆ, ಅವ್ರು ಎಷ್ಟು ಅಭಿಮಾನ ಮಾಡ್ತಾರೆ ಅಂಥೇಳಿ ಮಾತಾಡಿದ್ರಂತ ಅವಳ ಹತ್ರ. ಹೌದು, ನಮ್ಮ ತಂದೆ ಹಾಗೇನೆ ಎಲ್ಲರನ್ನೂ ಹಚ್ಕೊಳ್ತಾರೆ ಅಂಥೇಳಿ ಇವಳು ಹೇಳಿದ್ಲಂತೆ. ಹೌದು, ಯಾಕೆ ನೀವು ಒಂದು ಸತಿ ನಮ್ಮ ಮನೆಗೆ ಬರಬಾರ್ದು ಅಂಥೇಳಿ ನನ್ನ ಫ್ರೆಂಡನ್ನ ಆ ವ್ಯಕ್ತಿ ಕರೆದ್ರಂತೆ. ಆ ವ್ಯಕ್ತಿಗೆ ಕೇವಲ ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಇರಬಹುದು. ಅಂದರೆ ತುಂಬ ದೊಡ್ಡ ವ್ಯಕ್ತಿ ಏನಂತ, ಅಂದರೆ ವಯಸ್ಸಾಗಿರೋ ವ್ಯಕ್ತಿ ಏನಲ್ಲ ಆ ವ್ಯಕ್ತಿ. ಹೇಳಿದ್ದಕ್ಕೆ ಇಲ್ಲ ಇಲ್ಲ ನಂಗೆ ಅರ್ಜೆಂಟ್ ಇದೆ, ನಾನು ಹೋಗಬೇಕು ಅಂಥೇಳಿ ನಮ್ಮಮ್ಮ ಬೇರೆ ಫೋನ್ ಮಾಡಿದರು, ನಾವು ಹೊರಡಬೇಕು. ಆವಾಗ ಅವರು ತಾಯಿಯಿಂದ ಕಾಲ್ ಬಂತಂತ ಅವಳಿಗೆ. ಹಾಗಾಗಿ ಇಲ್ಲ ಇಲ್ಲ ಇವತ್ತೇನು ಬರೋಕ್ಕಾಗಲ್ಲ, ನಾನು ಹೊರಡ್ತೀನಿ, ಇನ್ನೊಂದು ಸತಿ ನಾನು ಬರ್ತೀನಿ ಬಿಡಿ, ನಾನು ಫ್ರೀ ಇದ್ದಾಗ ಅಂಥೇಳಿ ಹೊರಟ್ಬಿಟ್ಲಂತ ಅಲ್ಲಿಂದ. ಸರಿ, ಆ ಮಾತಾಗಿ ಒಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ಮತ್ತೆ ಏನೋ ಒಂದು ಕಾರಣಕ್ಕೆ ವಿದ್ಯಾಪೀಠಕ್ಕೆ ಹೋಗಿದ್ದಾಳೆ. ಹೋದಾಗ ಅಲ್ಲಿ ಮತ್ತೆ ಅದೇ ವ್ಯಕ್ತಿ ಸಿಕ್ಕಿದ್ದಾರೆ ಅವಳಿಗೆ. ನೀವು ಯಾಕೆ ಇವತ್ತಾದರೂ ಬರ್ಬೋದಲ್ಲ, ನೀವು ಯಾಕೆ ಬರಬಾರ್ದು ನಮ್ಮ ಮನೆಗೆ, ಬನ್ನಿ ಬನ್ನಿ ಅಂಥೇಳಿ ಕರೆದಾಗ ಅವಳು ಆ್ಯಕ್ಚುಲಿ ಅಂದರೆ ವಾಟ್ಸಪ್ಪಲ್ಲಿ ಟಚ್ ಇತ್ತಂತೆ ಆ ವ್ಯಕ್ತಿ ಜೊತೆ ಅವಳಿಗೆ. ಅವಳು ಹೇಳಿದ್ದಾಳೆ, ನಮ್ಮ ತಂದೆ ತಾಯಿ ಮನೇಲಿಲ್ಲ, ಊರಿಗೆ ಹೋಗಿದ್ದಾರೆ ಅಂತ ಹೇಳಿ.
ಸರಿ, ಹೇಗೂ ನಿಮ್ಮ ತಂದೆ ತಾಯಿ ಇಲ್ಲವಲ್ಲ, ನೀವು ಫ್ರೀನೇ ಇರ್ತೀರ, ಬನ್ನಿ ಅಂಥೇಳಿ ತುಂಬ ಫೋರ್ಸ್ ಮಾಡಿದ್ರಂತೆ ಆ ವ್ಯಕ್ತಿ. ಹಾಗಾಗಿ ಆಯಿತು ಅಂಥೇಳಿ ಹೋಗಿದ್ದಾಳೆ. ಆ ವ್ಯಕ್ತಿ ಹಿಂದೆಯೇ ಇವಳು ಹೋಗಿದ್ದಾಳೆ. ಅಂದರೆ ಇವಳದು ಟೂ ವೀಲರ್ ಇತ್ತು, ಹಾಗಾಗಿ ಅವರೊಂದು ಟೂ ವೀಲರಲ್ಲಿ ಇವಳು ಅವ್ರ ಹಿಂದೆಯೇ ಹೋಗಿದ್ದಾಳೆ ಗಾಡಿನಲ್ಲಿ. ಹೋದಾಗ ಮನೆಯಲ್ಲಿ ಒಳಗೆ ಬಂದಿದ್ದಾಳೆ. ಬಂದಮೇಲೆ ಅವ್ರ ಅಪ್ಪ ಅಮ್ಮ ಎಲ್ಲ ಇದ್ದಾರೆ. ಆ ವ್ಯಕ್ತಿಗೂ ಮದುವೆ ಆಗಿದೆ. ಮದುವೆ ಆಗಿದ್ದರೆ ಅವ್ರ ಹೆಂಡತಿ ಮನೇಲಿ ಇರಲಿಲ್ಲ, ಏನೋ ತವ್ರ ಮನೆಗೆ ಹೋಗಿದ್ದಾಳೆ ಅಂತ ಹೇಳಿ ಆ ವ್ಯಕ್ತಿ ಹೇಳಿದಾರಂತೆ ನನ್ನ ಫ್ರೆಂಡ್ಗೆ. ಸರಿ ಅಂತಂದ್ಲು. ಅವ್ರ ಅಪ್ಪ ಅಮ್ಮನ ಹತ್ರ ಎಲ್ಲ ಮಾತಾಡಿದ್ರು. ಅಂದರೆ ಅವಳು ನನ್ನ ಫ್ರೆಂಡ್ ಮಾತಾಡಿದ್ಲಂತೆ. ಮಾತಾಡಿದ ಮೇಲೆ ಅವಳು ಕೂತ್ಕೊಂಡ್ರೆ ಯಾಕೋ ಏನೋ ಅವ್ರ ಮನೇಲಿ ಕೂಡೋಕ್ಕಾಗ್ತಿಲ್ಲ ಅವಳಿಗೆ, ಏನೋ ಅರ್ಥ ಆಗ್ತಿಲ್ಲ, ಏನೋ ಹಿಂಸೆ ಅವಳಿಗೆ. ಅವ್ರ ಮನೆಗೆ ಹೋದ್ಮೇಲೆ ಒಳಗಡೆ ಕೂತ್ಕೊಂಡ್ಮೇಲೆ ಹೇಳೋಕ್ಕೆ ಅರ್ಥ ಆಗ್ತಿಲ್ಲ ಅವಳಿಗೆ. ನಾ ಹೊರಡ್ತೀನಿ, ನಂಗೆ ಅರ್ಜೆಂಟು ಅಂತಂದರೆ ಆ ವ್ಯಕ್ತಿ ಕೇಳ್ತಿಲ್ಲ, ಇಲ್ಲ ಕೂಡಿ, ಯಾಕೆ, ಏನಾಯಿತು ಅಂತ. ಏನಾದರೂ ತೊಗೊಳ್ತೀರಾ ಅಂದರೆ ತೊಗೊಳಕ್ಕೆ ಇಷ್ಟ ಆಗ್ತಿಲ್ಲ ಅವಳಿಗೇನು. ಅಂದರೆ ಭಗವಂತ ಹೇಗೆ ಸೂಚನೆಗಳು ಕೊಡ್ತಾನೆ ಅಂತ ಹೇಳೋಕ್ಕೆ ನೋಡ್ರಿ. ಅವಳಲ್ಲಿ ಏನು ಕುಡಿಬೇಕು ಅನಿಸ್ತಿಲ್ಲ, ತಿನ್ನಬೇಕು ಅನಿಸ್ತಿಲ್ಲ, ನೀರು ಕೊಡ್ತೀನಿ ಅಂತಂದರೂ ಬೇಡ ಅಂತಿದ್ದಾಳೆ, ಏನು ಕೊಡ್ತೀನಿ ಅಂದರೂ ಬೇಡ ಬೇಡ ಅಂತಿದ್ದಾಳೆ. ಆಮೇಲೆ ಆ ವ್ಯಕ್ತಿ ಏನೋ ಸನ್ನೆ ಮಾಡಿದ್ನಂತ ಅವ್ರ ಅಪ್ಪ ಅಮ್ಮಂಗೆ, ನೀವು ಹೋಗ್ರಿ ಅಂತ ಹೇಳಿ. ಅವಳಿಗೆ ಯಾವಾಗ ಅರ್ಥ ಆಯಿತು ಅಂತಂದರೆ, ಅವರು ಅವಳು ನನ್ನ ಫ್ರೆಂಡ್ ಹಿಂದೆ ನಿಂತ್ಕೊಂಡು ಏನೋ ಅಂದ ತಕ್ಷಣ ಹೊರಟೋದ್ರು ಅವ್ರ ಅಪ್ಪ ಅಮ್ಮ. ಅಂದರೆ ನಾವು ಕೆಳಗಡೆ ಇರ್ತೀವಮ್ಮ, ಒಂಚೂರು ಕೆಲಸ ಇದೆ ಅಂಥೇಳಿ ಇಬ್ಬರೂ ಹೊರಟೋದ್ರು. ಹೋದ ತಕ್ಷಣ ಅಲ್ಲೇ ಡೌಟ್ ಬಂದಿದೆ, ಯಾಕೆ ಹೋದರು? ಇಲ್ಲ ಇಲ್ಲ ಏನಿಲ್ಲ ಏನಿಲ್ಲ, ನೀವು ಬನ್ನಿ ನನ್ನ ಮದುವೆ ಫೋಟೋ ತೋರಿಸ್ತೀನಿ ಅಂಥೇಳಿ ಅವಳು ಅವನ ಕರಿತಿದ್ದಾನೆ ರೂಮ್ಗೆ. ಇವಳು ಹಿಂಸೆ ಆಗ್ತಿದೆ, ಹೋಗೋಕ್ಕೆ ಇಷ್ಟ ಆಗ್ತಿಲ್ಲ, ಆದರೂ ಹೋದ್ಲಂತೆ. ಹೋದರೆ ಆಮೇಲೆ ಫೋಟೋ ತೋರಿಸ್ತಾ ಹತ್ತಿರ ಬಂದಿದ್ದಾನೆ ಅಂತ. ಹತ್ತಿರ ಬಂದ ತಕ್ಷಣ ಅವಳಿಗೆ ಅರ್ಥ ಆಗೋಯ್ತು. ತಕ್ಷಣವೇ ಒಂದು ನಿಮಿಷ ಇರಿ ಬರ್ತೀನಿ ಅಂಥೇಳಿ ಅವ್ನು ಬಾಗಿಲು ಹಾಕಕ್ಕೆ ಹೋದ ತಕ್ಷಣವೇ ಒಂದು ನಿಮಿಷ ಒಂದು ನಿಮಿಷ ಅಂಥೇಳಿ ಬಾಗಿಲು ತಕ್ಕೊಂಡು ಹೊರಗಡೆ ಹೋಗಿ ಏನೂ ಮಾತಾಡಲೇ ಇಲ್ವಂತೆ. ಮನೆಯಿಂದ ಹೊರಗಡೆ ಹೋಗಿ ಮನೆಗೆ ಹೊರಟ್ಬಿಟ್ಲಂತೆ. ಆಮೇಲೆ ತಕ್ಷಣ ಕಾಲ್ ಬ್ಲಾಕ್ ಮಾಡಿ ಅವನದು, ಅವನು ಇನ್ನೊಂದು ಸತಿ ಮಾತಾಡಬಾರ್ದು ಅವನ ಜೊತೆ ಅಂದ್ಕೊಂಡು. ಇನ್ನು ಅವಳಿಗೇನು ಅರ್ಥ ಆಯಿತು ಅಂತಂದರೆ, ಇನ್ಯಾವತ್ತೂ ಅವ್ರ ತಂದೆ ಹೆಸರು ಹೇಳಿದ ತಕ್ಷಣ ಇನ್ಯಾವತ್ತೂ ಯಾರ ಮನೆಗೂ ಹೋಗಬಾರ್ದು ಅನ್ನೋದು ಅವಳು ಅರ್ಥ ಮಾಡಿಕೊಂಡ್ಲು. ಭಗವಂತ ನೋಡಿ ರಕ್ಷಣೆ ಮಾಡ್ದ. ಅವನೊಬ್ಬ ಗಂಡಸು, ಅವನನ್ನು ಎದುರಿಸೋ ಶಕ್ತಿ ಒಂದು ಹೆಣ್ಣಿಗಿರ ಇರಲ್ಲ. ಏಕೆಂದರೆ ಗಂಡಸಿನ ಬಲ ಜಾಸ್ತಿ ಇರುತ್ತೆ, ಅವನು ತಳ್ಳೋದಿಕ್ಕಾಗಲಿ ಅವನನ್ನು ದಬ್ಬೋದಿಕ್ಕಾಗಲಿ ಆಗಲ್ಲ. ಒಂದು ಹೆಣ್ಣಿಂದ ಒಂದು ಗಂಡಸನ್ನು ಹೇಗೆ ತಳ್ಳೋಕ್ಕಾಗತ್ತೆ, ದಬ್ಬಕ್ಕಾಗತ್ತೆ, ನೀವೇ ಹೇಳಿ? ಒಂದು ಕೋಲಿಲ್ಲ, ಏನಿಲ್ಲ, ಹಾಂ, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಆವಾಗ ರಕ್ಷಣೆ ಮಾಡಿದ್ದು ಕೇವಲ ಭಗವಂತ ಅಷ್ಟೇ. ಅವನು ಫೋರ್ಸ್ ಮಾಡಲಿಲ್ವಂತೆ ಅವಳನ್ನ.
ಟಚ್ ಮಾಡೋಕ್ಕೆ ಹೋದ್ನಂತೆ ಅವಳು. ಅಷ್ಟಕ್ಕೆ ಅರ್ಥ ಮಾಡಿಕೊಂಡು ತಕ್ಷಣವೇ ಹೊರಟೋದ್ಲಂತೆ ಹೊರಗಡೆ. ಅಂದರೆ ಬಾಗಿಲು ಮುಂದೆ ಮಾಡಿದ್ನಂತೆ, ಯಾಕೆ ಚಿಲ್ಕ ಹಾಕ್ತೀರ, ಬೇಡ ಬೇಡ ಅಂದ್ಲಂತೆ. ಅಷ್ಟಕ್ಕೆ ಮುಂದೆ ಮಾಡ್ತಿದ್ದಾಗ ಅವಳು ಇನ್ನೂ ಹತ್ತಿರ ಬರೋಕ್ಕೆ ಸ್ಟಾರ್ಟ್ ಆಗ್ತಿದ್ದಾಗ ಅವಳು ಹೊರಟ್ಬಿಟ್ಲಂತೆ ರೂಮಿಂದ ಹೊರಗಡೆ ಹೋಗಿ ಮನೆಗೂ ಮನೆಯೂ ತಲುಪಿದ್ಲಂತೆ. ತಲುಪಿದ್ಲಂತೆ ತಲುಪಿದ ಮೇಲೆ ಅವ್ರ ಅಪ್ಪ ಅಮ್ಮ ರೂಮಿಂದ ಬಂದರು. ಬಂದಮೇಲೆ ಹೀಗೆಲ್ಲ ಆಯಿತು ಅಂತ ಹೇಳಿ ಅವಳು ಹೇಳಿದ್ಲಂತೆ. ಇದಕ್ಕೆ ಹೇಳೋದಮ್ಮ, ಭಗವಂತನ ಮುಖ ನೋಡ್ಕೊಂಡು ಹೋಗು, ಯಾವಾಗಲೂ ಈ ಒಂದು ಶ್ಲೋಕ ಹೇಳ್ಕೊ ಅಂತ ಹೇಳೋದಿಕ್ ಹೇಳೋದೇ ನಿನ್ಗೆ ಅದಕ್ಕೆ. ಇನ್ನಾದರೂ ಅರ್ಥ ಮಾಡ್ಕೋ, ಯಾವತ್ತೂ ನೀನು ಭಗವಂತನ ಮುಖ ನೋಡದೆ ಎಲ್ಲೂ ಹೋಗಬೇಡ. ಎಂಥ ಒಂದು ಪರಿಸ್ಥಿತಿನಲ್ಲೂ ಭಗವಂತ ರಕ್ಷಣೆ ಮಾಡ್ತಾನೆ ಅಂತಂದರೆ ಯಾವಾಗ ಅಂದರೆ ನಾವು ಭಗವಂತನ ಮುಖ ನೋಡ್ಕೊಂಡು ಹೋಗಬೇಕು. ಈ ಕೆಲವ್ರು ಹೇಳ್ತಿರ್ತಾರೆ ನೋಡಿ, ಯಾರ ಮುಖ ನೋಡಿದ್ವೋ ಏನೋ ಆಕ್ಸಿಡೆಂಟ್ ಆಗೋಯ್ತು ಅಂತಾರೆ, ಇನ್ನೇನೋ ಆಯಿತು ಅಂತಾರೆ. ಈ ಮಾತು ಹೇಳೋಕ್ಕಿಂತ ಮುಂಚೆ ನಾವು ಯಾರ್ದೋ ಮುಖ ಯಾಕೆ ನೋಡಬೇಕು? ಭಗವಂತನ ಮುಖ ನೋಡ್ಕೊಂಡು ಹೋದರೆ ನಮಗೂ ಒಂದು ಸಿ ಅಂದರೆ ಏನಂತಾರೆ ಹೇಳಿ, ಭಗವಂತ ರಕ್ಷಣೆ ಮಾಡ್ತಾನೆ ಅನ್ನೋದಿರುತ್ತೆ. ಏನೋ ಅಂತಾರಲ್ಲ, ಕೊಡ್ಲಿಲ್ಲ ಹೋಗೋದು ಉಗ್ರಲ್ಲಿ ಹೋಯಿತು ಅಂತ ಹೇಳಿ. ಹಾಗೆ ಎಂಥ ಪರಿಸ್ಥಿತಿಲೂ ಭಗವಂತ ರಕ್ಷಣೆ ಮಾಡೇ ಮಾಡ್ತಾನೆ. ನಾವು ಹೊರಗಡೆ ಹೋಗಬೇಕಾದ್ರೆ ರಾಯರ ಮುಖನೋ ಇಲ್ಲ ಭಗವಂತ ವಿಷ್ಣುನೋ ಈಶ್ವರನೋ ಗಣೇಶನೋ ಯಾರ್ದೋ ಒಬ್ರದ್ದು ಫೋಟೋ ಅಂತೂ ಇದ್ದೇ ಇರತ್ತಾ ನಿಮ್ಮ ಮನೆಯಲ್ಲಿ. ಅವ್ರ ಫೋಟೋನ ನೋಡಿಕೊಂಡು ಅವ್ರ ಮುಖ ನೋಡಿಕೊಂಡು ಅಥವಾ ಅವ್ರ ನಮಸ್ಕಾರ ಹಾಕಿ ಮನೆಯಿಂದ ಹೊರಡ್ರಿ, ಖಂಡಿತ ನಿಮಗೆ ಒಳ್ಳೆಯದು ಅದು. ಮತ್ತು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಅಷ್ಟೇ ಅಲ್ಲ, ನೀವು ಯಾವ ಹಾಗೆ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದರೂ ಅಷ್ಟೇ, ಒಂದು ಸೈಟ್ ತೊಗೋಬೇಕು ಅಂದರು, ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತಂದಾಗ ನಿಮಗೆ ತಾರಾನುಕೂಲ ಇದೆಯಾ, ನಿಮ್ಮ ಜಾತಕಕ್ಕೆ ಸರಿ ಹೊಂದತ್ತಾ ಆ ಸಮಯ ಅನ್ನೋದು, ಆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಅನ್ನೋದು ಪ್ರತಿಯೊಂದನ್ನು ಯಾರಾದರೂ ನಂಬಿಕಸ್ಥರು ಜ್ಯೋತಿಷ್ಯರಿದ್ದರೆ, ಅಂದರೆ ನಿಮ್ಮ ತಂದೆ ಕಾಲದಿಂದನೂ ನಿಮ್ಗೆ ಗೊತ್ತಿರೋರಿದ್ದರೆ ಅಂಥವ್ರ ಹತ್ರ ನೀವು ತೋರಿಸ್ಕೊಂಡು ಆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ಕೆಲವೊಬ್ಬರು ಜ್ಯೋತಿಷ್ಯರು ದುಡ್ಡುಗೋಸ್ಕರ ಹೇಳ್ತಾರೆ, ಸರಿಯಾಗಿ ಹೇಳಲ್ಲ ಅವರು. ದುಡ್ಡು ತೊಗೊಂಡು ಏನೋ ಓಕೆ ಓಕೆ ಅನ್ನೋ ಥರ ಹೇಳಿಬಿಟ್ರು ಅದಷ್ಟು ಸಕ್ಸಸ್ ರೇಟ್ ಚೆನ್ನಾಗಿ ಸಿಗಲ್ಲ. ಹಾಗಾಗಿ ಹೇಳ್ತಿದ್ದೀನಿ, ಒಳ್ಳೆ ಜ್ಯೋತಿಷ್ಯರ ಹತ್ರ ನೀವು ಕೇಳಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಈಗ ನಿಮಗೆ ನಾನು ಹೇಳಬೇಕು ಅಂದ್ಕೊಂಡಿದ್ದೇನು ಅಂತಂದರೆ, ನೀವು ಹೊರಗಡೆ ಹೋಗಬೇಕಾದ್ರೆ ಯಾವ ಶ್ಲೋಕ ಹೇಳಬೇಕು ಅಂತ ನಾನು ಹೇಳ್ತೀನಿ ಅಂದಿದ್ದೆ. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ ಕೇಳಿ. ಅದ್ಯಾವುದು ಅಂದರೆ, ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ಹಲಿಗೆ, ಅಂದವಾಗಿ ಪಿಡಿದುಕೊಂಡು ದಿವಾರಾತ್ರಿಯಲ್ಲಿ ಬಂದು ಬದಿಯಲ್ಲಿ ನಿತ್ಯ ಬಾರಾಸನಾಗಿ ಹಿಂದು ಮುಂದು ಉಪದ್ರವವಾಗದಂತೆ ಇಂದಿರೇ ರಮಣ ಕಾಯುತ್ತಲಿರೆ, ಎನಗಾವ ಭಯವಿಲ್ಲ ಬಂಧಕಗಳಿಲ್ಲ, ಧನ್ಯ ಧನ್ಯ ಕಂದರ್ಪನೇಯ ಸಿರಿವಿಜಯ ವಿಠಲರೇಯ ದೇವಾ ಎನಗಾಪತ್ತು ಬರಲಿ ಸೀಯ ನೋಡಿ.
ಈ ಶ್ಲೋಕನ ನೀವು ಯಾವಾಗಲೇ ಹೊರಗಡೆ ಹೋಗಬೇಕು ಅಂತಂದರೂ, ಊರಿಗೆ ಹೋಗಬೇಕು ಅಂತಂದರೂ ಈ ಶ್ಲೋಕನ ಹೇಳ್ಕೊಳ್ಳಿ. ನಿಮ್ಮನ್ನು ಎಂಥ ಆಪತ್ ಪರಿಸ್ಥಿತಿಲೂ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗಾಗಿ ದಯವಿಟ್ಟು ಯಾರು ಬೇಕಾದ್ರೂ ಹೇಳ್ಕೊಳ್ಬಹುದು, ಹೇಳ್ಕೊಳ್ಳಿ. ನಿಮ್ಮ ಒಳ್ಳೇದಕ್ಕೆ ಅಂತಲೇ ಹೇಳ್ತಿರೋದು ಈ ಶ್ಲೋಕನ. ಸೊ ಹೇಳ್ಕೊಳ್ಳಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.